ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ? ನಾನು ನಿಮ್ಮ ಸಮ್ಯಕ್ ಮಾತಾಡ್ತಾ ಇರೋದು. ಈಗ ಸಮಯ ಸುಮಾರು 6:15 ಆಗಿದೆ. ನಾವು ಒಡಿಶಾದ ಭುವನೇಶ್ವರ್ ನಗರದಿಂದ ಒಂದು 30 ಕಿಲೋಮೀಟರ್ ದೂರದಲ್ಲಿರುವ ಸಣ್ಣ ಜಟ್ನಿ ಅಂತ ಒಂದು ಟೌನಲ್ಲಿ ಇದ್ದೀವಿ. ಒಂದು ಸುಂದರವಾದ ಫಾಗ್ ಭರಿತ ವೆದರ್ ಆಗಿದೆ ಹಾಗೂ ಸೂರ್ಯೋದಯ ಆಗಲೇ ಆಗಿದೆ. ಇವತ್ತಿನ ದಿನಾಂಕ 12ನೇ ಅಕ್ಟೋಬರ್. ಈಗ 12ನೇ ಅಕ್ಟೋಬರ್ ವಿಶೇಷ ಏನು ನಿಮ್ಮೆಲ್ರಿಗೂ ಗೊತ್ತು. 2ನೇ ಅಕ್ಟೋಬರ್ ನಮ್ಮ ರಿಷಬ್ ಶೆಟ್ಟಿ ಅವರ Kantara chapter 1 movie release ಆಗಿತ್ತು. ನಾನಂತೂ ಬೆಂಗಳೂರಲ್ಲಿ first day first show Magadi road Prasanna ಥಿಯೇಟ್ರಲ್ಲಿ ಆಗಲೇ ನೋಡಿದ್ದೆ. ಸೊ ಆ ಮೂವಿಯನ್ನು ನೋಡ್ಬಿಟ್ಟು ಈ ಥರ ಒಂದು ಪದಗಳಲ್ಲಿ ಡಿಸ್ಕ್ರೈಬ್ ಮಾಡೋಕ್ಕಾಗ್ದಲೇ ಇರುವಂಥ ಅತ್ಯುತ್ತಮ ಮೂವಿಯನ್ನು ನಾನು ಒಡಿಶಾದ ಭುವನೇಶ್ವರಲ್ಲಿ ಸುತ್ತಮುತ್ತ ಇರುವ ಕನ್ನಡಿಗರು ಅದರ ಒರಿಜಿನಲ್ ವರ್ಷನನ್ನು ನೋಡಿ ಅನುಭವಿಸಲಿ ಎಂದು ನಾನು ಭುವನೇಶ್ವರ ಕನ್ನಡ ಯುವಕರ ಸಂಘದ ಫೌಂಡರ್ ಆಗಿ ನನ್ನ ನೇತೃತ್ವದಲ್ಲಿ ಇವತ್ತು 12ನೇ ಅಕ್ಟೋಬರ್ ಮಧ್ಯಾಹ್ನ 1 ಗಂಟೆಗೆ ಭುವನೇಶ್ವರದ PVR Utkal Galleria ಮಾಲಲ್ಲಿ ನಾವು ಕಾಂತಾರವನ್ನು ಸ್ಕ್ರೀನ್ ಮಾಡ್ತಾಯಿದ್ದೀವಿ ಕನ್ನಡ ವರ್ಷನಲ್ಲಿ. ಈ ಒಂದು ವ್ಲಾಗ್ ನಮ್ಮ ಈ ಇಡೀ ಇವೆಂಟನ್ನ ನಾನು ಕವರ್ ಮಾಡುತ್ತೆ. ಸೊ ನಿಮ್ಮ ಇಷ್ಟವಾದ ತಿಂಡಿಯನ್ನು ತಗೊಂಡು ಬನ್ನಿ ಹಾಗೂ ಈ ವಿಡಿಯೋನು ಎಂಜಾಯ್ ಮಾಡಿ. ಗೆಳೆಯರೇ, ಈಗ ಟೈಮು 10:20. ನಾನು ನನ್ನ ಕಾಲೇಜ್ ನೈಸರ್ನಲ್ಲಿ ಇದ್ದೀನಿ. ನಮ್ಮ ಕಾಲೇಜ್ ಬಸ್ ಇದೆ ಇಲ್ಲಿ, ನೀವು ಹಿಂದೆ ನೋಡ್ತೀರಾ ಅಲ್ಲ, ಅಲ್ಲಿ ನಮ್ಮ ಕಾಲೇಜ್ ಬಸ್ ಇದೆ. ಸೊ ನಮ್ಮ ಕಾಲೇಜ್ ಬಸ್ಸಲ್ಲಿ ನಾನು ಹೊರಡ್ತಾ ಇದ್ದೀನಿ ನಮ್ಮ ಇವೆಂಟಿಗೆ. ಸೊ ಅಲಾಂಗ್ the way ಭುವನೇಶ್ವರದ ಸುತ್ತಮುತ್ತ ಏನೇನು ಸಿಗುತ್ತೆ ಅದೆಲ್ಲ ನಾನು ನಿಮಗೆ ಹಂಚ್ಕೊಡ್ತೀನಿ. ಈಗ ಟೈಮು 10:35. ಸೊ ನಮ್ಮ ಬಸ್ ಹೊರಟು 5 ನಿಮಿಷ ಆಗಿದೆ. ಇಲ್ಲಿ ಆಗಲೇ ನೀವು ನೋಡೋ ಹಾಗೆ ನಾವು ಈಗ ಭುವನೇಶ್ವರದಲ್ಲಿ ಆಚಾರ್ಯ ವಿಹಾರ್ ಅಂತ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ನಮ್ಮ mall PVR Utkal Galleria mall ಎಲ್ಲಿ ನಾವು ಸ್ಕ್ರೀನ್ ಮಾಡ್ತಾ ಇದ್ದೀವಿ ಅಲ್ಲಿಗೆ ನಾವು ಹೋಗ್ತೀವಿ. ಅಲಾಂಗ್ the way ನಾವು ಇಲ್ಲಿ ಬರುವಂಥ ಸೀನರಿ ಹಾಗೂ ವಿವಿಧ ಸ್ಥಳಗಳನ್ನ ತೋರಿಸ್ತೀನಿ. ಈಗ ನೀವು ಇಲ್ಲಿ ನೋಡ್ತಾ ಇರೋದು ಬರುನೈ ಹಿಲ್ಸ್ ಅಂತ ಅಂದ್ಬಿಟ್ಟು. ಇದು ಭುವನೇಶ್ವರ ಇಂದ ಒಂದು 35 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟ. ಇದು ಒಂದು ಲೋಕಲ್ ಟೂರಿಸ್ಟ್ ಸ್ಪಾಟ್ ಹಾಗೂ ಈ ಪ್ರದೇಶಕ್ಕೆ ಈ ಬೆಟ್ಟ ಒಂದು ನೇಚರ್ ರಿಟ್ರೀಟ್ ಅಂತ ನಾವು ಕರಿಬೋದು. ಈಗ ನಾವು ಭುವನೇಶ್ವರದ ವಂಡರ್ಲಾ ಪಾರ್ಕ್ ಹತ್ರ ಬರ್ತಾ ಇದ್ದೀವಿ. ಇದು ನಮ್ಮ ಬೆಂಗಳೂರು ಥರ ವಂಡರ್ಲಾ ಪಾರ್ಕೆ, ಆದರೆ ಬಹಳ ಚಿಕ್ಕದು. ಇದು ಓಪನ್ ಆಗಿ ಬರೀ ಒಂದು ವರ್ಷ ಆಗಿದೆ, ಆದರೆ ಲೋಕಲಿ ಆಗಲೇ ತುಂಬಾ ಫೇಮಸ್ ಆಗಿದೆ. ಈಗ ನಾವು ಬಾಬಾ ಸಾಹೇಬ್ ಭೀಮ್ರಾವ್ ಅಂಬೇಡ್ಕರ್ ಬಸ್ ಟರ್ಮಿನಲ್ ಮುಂದೆ ಬಂದಿದ್ದೀವಿ. ಬಹಳ ಮಾಡರ್ನ್ವಾದ ಬಸ್ ಸ್ಟ್ಯಾಂಡ್, ಹೋದ ವರ್ಷ ತಾನೇ ಓಪನ್ ಆಗಿದ್ದು. ಇದು ನವ ಒಡಿಶಾದ ಪ್ರಗತಿಯ ಮುಖಪುಟ ಆಗಿ ನಿಂತಿದೆ. ದಾರಿಯಲ್ಲಿ ನಾವು ಒಂದು ಆಕ್ಸಿಡೆಂಟ್ ಕಂಡಿದ್ವಿ, ಯಾರಿಗೂ ಏನೂ ಆಗಲಿಲ್ಲ ಸದ್ಯ. ಆದರೆ ಇದರಿಂದ ಒಂದು ದೊಡ್ಡ ಟ್ರಾಫಿಕ್ ಜಾಮ್ ಆಗಿತ್ತು. ಇದರಲ್ಲಿ ನಾವು ಮುಂದೆ ನೋಡ್ತೀವಿ, ಬಹಳ ಜನ ಉಲ್ಟಾ ತಿರುಗಿ ಆಪೋಸಿಟ್ ಸೈಡಲ್ಲಿ ಹೋಗ್ತಾ ಇರ್ತಾರೆ ಟ್ರಾಫಿಕ್ಕಿಂದ ಬಚಾವಾಗಕ್ಕೆ.
ಈಗ ಕಳಿಂಗ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮುಂದೆ ಬಂದಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋದು ಬ್ಯಾಡ್ಮಿಂಟನ್ ಸ್ಟೇಡಿಯಂ. ಒಳಗಡೆ ಹೋದರೆ ಒಂದು ದೊಡ್ಡ ಫುಟ್ಬಾಲ್ ಸ್ಟೇಡಿಯಂ ಇದೆ, ಇಂಟರ್ನ್ಯಾಷನಲ್ ಹಾಕಿ ಸ್ಟೇಡಿಯಂ ಇದೆ ಹಾಗೂ ಒಂದು ಅಕ್ವಾಟಿಕ್ ಕಾಂಪ್ಲೆಕ್ಸ್ ಇದೆ. ಫುಟ್ಬಾಲ್ ಸ್ಟೇಡಿಯಮಲ್ಲಿ ಇಂಡಿಯನ್ ಸೂಪರ್ ಲೀಗ್ ಮ್ಯಾಚಸ್ ನಡೆಯುತ್ತೆ. ಇಲ್ಲಿ ನಮ್ಮ BFC ಎಲ್ಲ ಬಂದು ಆಟ ಆಡ್ತಾ ಇರ್ತಾರೆ. ಹಾಕಿ ಸ್ಟೇಡಿಯಮಲ್ಲಿ ಬಹಳ ಇಂಟರ್ನ್ಯಾಷನಲ್ ಮ್ಯಾಚಸ್ ನಡೀತಾ ಇರುತ್ತೆ, as Odisha is the sponsor of the Indian hockey team. Right ಗೆಳೆಯರೇ, ಈಗ ನಾವು ಭುವನೇಶ್ವರದ ಆಚಾರ್ಯ ವಿಹಾರ್ ಏರಿಯಾದಲ್ಲಿ ಇದ್ದೀವಿ. ಸಮಯ ಈಗ 11:15. ನಾವು ಈಗ ಉತ್ಕಲ್ ಗ್ಯಾಲರಿಯಾ ಮಾಲ್ ಕಡೆಗೆ ಹೋಗಬೇಕು. ಫಸ್ಟು ಈ ರೋಡ್ನ ದಾಟೋಣ. ರೈಟ್ ಗೆಳೆಯರೇ, ಈಗ ನಾವು ಭುವನೇಶ್ವರ ಆಚಾರ್ಯ ವಿಹಾರಿಂದ ಒಂದು ಆಟೋ ಹತ್ತಿದ್ದೀವಿ ಗಲೇರಿಯಾ ಮಾಲ್ ಕಡೆಗೆ. ಇಲ್ಲಿ ನಾವು 6 ಮಂದಿ ಕೂತಿದ್ದೀವಿ ಆಟೋ ಒಳಗೆ. ಸೊ ಭುವನೇಶ್ವರಲ್ಲಿ ಹೇಗೆ ಆಟೋ ವರ್ಕ್ ಆಗುತ್ತೆ ಅಂದರೆ, ನಮ್ಮ ಬೆಂಗಳೂರಲ್ಲಿ ಓಲಾ ಊಬರ್ ಬಿಟ್ಟರೆ ಇಲ್ಲಿ ಎರಡು ಟೈಪ್ ಆಫ್ ಆಟೋ ಸಿಸ್ಟಮ್ ಇದೆ. ಒಂದು ಶೇರ್ಡ್ ಆಟೋ ಸಿಸ್ಟಮ್ ಅಂತ, ಇನ್ನೊಂದು ರಿಸರ್ವ್ಡ್ ಸಿಸ್ಟಮ್ ಅಂತ. ಸೊ ಶೇರ್ ಆಟೋ ಸಿಸ್ಟಮಲ್ಲಿ ಪರ್ ಪರ್ಸನ್ ಲೆಕ್ಕ ಬರುತ್ತೆ, ಅದು ಒಂಥರ ಮಿನಿ ಬಸ್ ಥರ ಆಗುತ್ತೆ. ಸೊ ನಾವು ಎಷ್ಟು ದೂರ ಅದೆಲ್ಲ ಕೌಂಟ್ ಆಗಲ್ಲ, ಬರೀ ಎಷ್ಟು ಜನ ಇದ್ದಾರೆ ಅದರಲ್ಲಿ ಪರ್ ಪರ್ಸನ್ ಕೌಂಟ್ ಬರುತ್ತೆ. ಅದು ರೇಟು ಆಟೋ ಡ್ರೈವರ್ ಹೇಳ್ದಂಗೆ ಆಗುತ್ತೆ. ಇನ್ನೊಂದು ರಿಸರ್ವ್ಡ್ ಸಿಸ್ಟಮ್ ಅಂತ. ಸೊ ರಿಸರ್ವ್ಡ್ ಸಿಸ್ಟಮಲ್ಲಿ ನಮ್ಮ ಮಾಮೂಲಿ ಬೆಂಗಳೂರಲ್ಲಿ ಹೇಗೆ ಆಟೋದಲ್ಲಿ ಡಿಸ್ಟೆನ್ಸ್ ಲೆಕ್ಕ ಬರುತ್ತೋ ಹಾಗೆಯೇ ಇದೆ ರಿಸರ್ವ್ ಸಿಸ್ಟಮಲ್ಲೂ ಡಿಸ್ಟೆನ್ಸ್ ಲೆಕ್ಕ ಬರುತ್ತೆ. ಆದರೆ ರಿಸರ್ವ್ ಸಿಸ್ಟಮಲ್ಲಿ ಒಂದು ನೆನಪಿರಬೇಕು, ಇಲ್ಲಿ ಭುವನೇಶ್ವರದಲ್ಲಿ ಯಾವುದೇ ಆಟೋ ಮೀಟರ್ ಇಲ್ಲ. ಸೊ ಡ್ರೈವರ್ ಹೇಳಿದ ರೇಟಲ್ಲೇ ನಾವು ಹೋಗಬೇಕಾಗತ್ತೆ. ಸೊ ಹೀಗೆ ದಾರಿನಲ್ಲಿ ಭಾಳ ವಿವಿಧ ಜಾಗಗಳು ಬರುತ್ತೆ, ಅದನ್ನು ನೀವು ಇವಾಗ ನೋಡಿ ಎಂಜಾಯ್ ಮಾಡಿ. ಈಗ ನೀವೆಲ್ಲ ಕೇಳ್ಬೋದು ನಾವು ಯಾಕೆ ಸಿಟಿ ಬಸ್ ಯೂಸ್ ಮಾಡಲಿಲ್ಲ ಅಂತ. ಸೊ ಭುವನೇಶ್ವರದ ಸಿಟಿ ಬಸ್ಗೆ ಮೋಬಸ್ ಅಂತ ಕರೀತಾರೆ. ಸೊ ಮೋಬಸ್ದು ಏನು ಸ್ಪೆಷಾಲಿಟಿ ಅಂದರೆ ಇಲ್ಲಿ ಫ್ರೀಕ್ವೆನ್ಸಿ ಬಹಳ ಬಹಳ ಕಚಡ. ನಮ್ಮ BMTC ಥರ ಒಂದೊಂದು ನಿಮಿಷಕ್ಕೆ ಬಸ್ ಬರುವಂಥ ಸಿಚುವೇಶನ್ ಇಲ್ಲಿ ಇಲ್ಲ. ಅಬ್ಬಬ್ಬ once in an hour bus ಬರ್ತಾ ಇರುತ್ತೆ. ಸೊ ಆ ಒನ್ಸ್ ಇನ್ ಅವರ್ ಫ್ರೀಕ್ವೆನ್ಸಿ ಅಲ್ದಲೆ ಇಲ್ಲಿ ಬಸ್ಸಸ್ಗಳಿಗೆ ಬಹಳ ಟೈಟ್ ಟೈಮ್ ಶೆಡ್ಯೂಲ್ ಇರುತ್ತೆ. ಸೊ ಅವರು ಒಂದು ಬಸ್ ಸ್ಟಾಪಲ್ಲಿ ಜಾಸ್ತಿ ಸಮಯ ನಿಲ್ಲಿಸಲ್ಲ. ಸೊ ಅಬ್ಬಬ್ಬ ಒಂದು 10 ಸೆಕೆಂಡ್ ಏನೋ ನಿಲ್ಲಿಸ್ತಾರೆ, ನೀವು ಮಿಸ್ ಮಾಡಿಬಿಟ್ರೆ ಮತ್ತೆ ಇನ್ನೊಂದು ಅವರ್ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಇಲ್ಲಿ ಜನ ಆಟೋನ ಪ್ರಿಫರ್ ಮಾಡ್ತಾರೆ. ಬಟ್ ಈ ಇಂಥ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಚುವೇಶನ್ ಇರೋದ್ರಿಂದ ಆಟೋ ರೇಟ್ಗಳು ಬಹಳ ಜಾಸ್ತಿ ಇದೆ.
ಓಕೆ ಗೆಳೆಯರೇ, ಈಗ ನಾವು PVR Utkal Galleria ಮಾಲ್ನಲ್ಲಿ ಬಂದಿದ್ದೀವಿ. ಇಲ್ಲಿ ನೀವು ನೋಡಿ ಒಂದು ಅದ್ಭುತವಾದ ಅರೇಂಜ್ಮೆಂಟನ್ನು ಇಟ್ಕೊಂಡಿದ್ದಾರೆ. ಮಾಲ್ನವರು ನಮಗೆ ಅಲ್ಲಿ ಶೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಡಿಲ್ಲ. Okay, no worries. So ನಾವಿಲ್ಲಿ ಥಿಯೇಟರ್ ಲಾಬಿ ಒಳಗೆ ಶೂಟ್ ಮಾಡ್ಕೊತಾ ಇದ್ದೀವಿ. ನಾವು ಬೇಗನೆ ಈಗ ನಮ್ಮ ಮೆಂಬರ್ಸ್ ಎಂಟ್ರಿ ಮಾಡ್ಕೊತೀವಿ. ರೈಟ್, ಇವಾಗ ನಾವು ನಮ್ಮ ಮೆಂಬರ್ಸ್ನ ಎಂಟ್ರಿ ಶುರು ಮಾಡ್ತಾ ಇದ್ದೀವಿ. ಎಂಟ್ರಿ ಶುರು ಮಾಡ್ಬೋದು ಒಳಗಡೆಗೆ. ಎಸ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಎಲ್ಲಿ
ಯುವಕರ ಸಂಘದ ಯುವಕ.
<laughs> ಅದೇ ಪ್ರಯಾಣ ಸರ್, ಆರಾಮ? ಆರಾಮ ಆರಾಮ, ಬನ್ನಿ ಬನ್ನಿ.
Thanks for the arrangement.
Yeah, no problem, no problem. ನಮ್ಮ ಖುಷಿ, ನಾವೆಲ್ಲರೂ ಒಟ್ಟಿಗೆ ಕೂತ್ರೆ ನಮಗೆ ಒಳ್ಳೇದು ಅಲ್ಲ, we will show our strength ಅಂತ. ಏಕೆ? ಅಯ್ಯ ಬರ ಬರ ಅಲ್ಲ, ನಿಲ್ಲ ನಿಲ್ಲ, ಏನೇನು ಇವನು ರಾಹುಲ್ ಅಂತ ನಮ್ಮ ಬಳಗ ಮೆಂಬರ್ದು ಭಾಳ ಇಂಪಾರ್ಟೆಂಟ್ ಮೆಂಬರ್. ಹಾಗೆ ರೆಕಾರ್ಡ್ ಮಾಡ್ತಾ ಇರೋದು ವಿನಾಯಕ್ ಗಾವನ್ಕರ್ ಅಂತ. ಎಲ್ಲ ಮೂರು ಜನ ನಾವು ನೈಸರಿಂದ ಈ ಒಂದು ಇವೆಂಟ್ ಸಕ್ಸಸ್ಫುಲ್ ಮಾಡೋದಕ್ಕೆ ಇವರಿಬ್ಬರು ಹೆಲ್ಪ್ ಇಲ್ದಲೇ ಆಗ್ತಾನೆ ಇರಲಿಲ್ಲ. ಸೊ ಇವರಿಬ್ಬರಿಗೆ ತುಂಬ ತುಂಬ thanks.
ಇಲ್ಲ, ಹಂಗೇನಿಲ್ಲ, ಎಲ್ಲ ಮಾಡಿದ್ ಸಮ್ಯಕ್ ಅಷ್ಟೇ.
ಟೈಮ್ ಎಷ್ಟೀಗ? ಓಕೆ, 5 ನಿಮಿಷ ಇದೆ. ಸ್ವಲ್ಪ ಚಪ್ಪಾಳೆ. ಎಲ್ಲ ಬೇಗ ಎಂಟ್ರ್ ಆಗ್ಬಿಡಿ. 1 PM sharp show, ಬೇಗ. Yes, all done. Right ಗೆಳೆಯರೇ, ಈಗ ಇಂಟರ್ವಲ್ ಸಮಯ ಆಗಿದೆ. ಇಲ್ಲಿ ನನ್ನ ಹಿಂದೆ ನೋಡ್ಬೋದು, ಭಾಳ ಜನ ನಮ್ಮ ಬಳಗದವರು ಇದ್ದಾರೆ ಹಾಗೂ ಕಾಂತಾರ ಮೂವಿನ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಸೆಕೆಂಡ್ ಹಾಫ್ ಬಾಕಿ ಇದೆ, second half most intense. So ನಾವೆಲ್ಲರೂ ತುಂಬ ಉತ್ಸಾಹದಿಂದ ಕಾಯ್ತಾ ಇದ್ದೀವಿ. ಸೊ ಸೆಕೆಂಡ್ ಹಾಫ್ ಆದಮೇಲೆ ನಾವು ಕೆಲವೊಬ್ಬರದ್ದು ಇಂಟರ್ವ್ಯೂ ತೊಗೊಂಡು ಹಾಗೆ ನಾವೆಲ್ಲರೂ ಗ್ರೂಪ್ ಸೇರಿಕೊಂಡು ಒಂದು ಸ್ಲೋಗನ್ಸ್ಗಳನ್ನ ಹೇಳ್ತೀವಿ. ಧನ್ಯವಾದ.
ಸೆಕೆಂಡ್ ಹಾಫ್ ಥ್ರಿಲ್ನಲ್ಲಿ ಇದ್ದು ನನ್ನ ಬಾಯಲ್ಲಿ ಪದಗಳೇ ಬರಲಿಲ್ಲ. ಮಾಲ್ನಲ್ಲಿ ಒಬ್ರಿಗೆ ನಾವು ಫೋನ್ ಕೊಟ್ಟು ನಮ್ಮ ಜೈಕಾರನ್ ರೆಕಾರ್ಡ್ ಮಾಡ್ಕೊಂಡ್ವಿ. ಆಗ ಬ್ಯಾಕ್ಗ್ರೌಂಡ್ ನೋಡೋವಾಗ ಮಾಲಿನ ಜನ ಎಲ್ಲ ನಮ್ಮ ಕಡೆನೇ ಗುರಾಯಿಸಿದ್ರು, ಇದು ಯಾರಪ್ಪ ಈ ಗ್ರೂಪು, ಯಾವುದೋ ಅನ್ಯ ಭಾಷೆಯಲ್ಲಿ ಜೈಕಾರ ಎಲ್ಲ ಹೊಗಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಈ ಥ್ರಿಲ್ನಲ್ಲಿ ಹಾಗೆ ನಾನು ಇಂಟರ್ವ್ಯೂ ತಗೊಳ್ಳೋದೇ ಮರ್ತೋದೆ. ಆದರೆ ಒಂದಂತೂ ಹೇಳಬೇಕು, ಇಂಥ ಒಂದು ಇಂಟೆನ್ಸ್ ಮೂವಿ ಕೊಟ್ಟಿದ್ದಕ್ಕೆ ರಿಷಬ್ ಶೆಟ್ಟಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ನಾವು ಊಟ ಮಾಡಿಬಿಟ್ಟು ನನ್ನ ಕಾಲೇಜ್ಗೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಒಂದು 6 ಕಿಲೋಮೀಟರ್ ಅಲ್ಲೇ ಸುತ್ತಮುತ್ತ ನಡ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಒಂದು ಲೋಕಲ್ ಹಬ್ಬನ ನೋಡಿದ್ವಿ. ಸೊ ಅಲ್ಲಿ ಹೋಗ್ಬಿಟ್ಟು ಒಂಚೂರು ನೋಡಿ ರೆಕಾರ್ಡ್ ಮಾಡಿಕೊಂಡು ಭುವನೇಶ್ವರ್ದು ಫುಡ್ ಸ್ಟ್ರೀಟ್ ಕಡೆಗೆ ನಾವು ಹೊರಟ್ವಿ. ಸೊ ನಾವೀಗ ಭುವನೇಶ್ವರ್ದು ಫುಡ್ ಸ್ಟ್ರೀಟಲ್ಲಿದ್ದೀವಿ. ಇದು ಭುವನೇಶ್ವರ್ದು ರಾಮ ಮಂದಿರ ಹತ್ರ ಇರುವಂಥ ಒಂದು ಸ್ಟ್ರೀಟು, ಬಹಳ ಅದ್ಭುತವಾದ ಫುಡ್ ಸ್ಟ್ರೀಟು ಇದು. ಹೇಳಬೇಕು ಅಂದರೆ ಬೆಂಗಳೂರಲ್ಲಿ ವಿ ವಿ ಪುರ ಅಥವಾ ವಿಜಯನಗರದಲ್ಲಿ ಫುಡ್ ಸ್ಟ್ರೀಟ್ ಇದೆಯಲ್ಲ, ಅದಕ್ಕಿಂತ ಡಿಫ್ರೆಂಟ್ ಇದು. ವಿ ವಿ ಪುರ ಅದರಲ್ಲೆಲ್ಲ ಮೋಸ್ಟ್ಲಿ ಚಾಟ್ ರಿಲೇಟೆಡ್ ಇರುತ್ತೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ವೆರೈಟಿ ಸಿಗುತ್ತೆ. ಇಲ್ಲಿ ವಾಫಲ್ ಸಿಗುತ್ತೆ, ಕ್ರೊಸಾಂಟ್ ಎಲ್ಲ ಸಿಗುತ್ತೆ. ಸೊ ಇದೊಂದು ಅದ್ಭುತವಾದ ಒಂದು ಫುಡ್ ಸ್ಟ್ರೀಟ್ ಇದೆ. This is the only place in Bhubaneswar ಈ ಥರದ್ದು. ಇದೊಂದು ಸುಮಾರು ಒಂದು 400 ಮೀಟರ್ಸ್ ಅಷ್ಟು ರೋಡ್ ಇದೆ. ಸೊ ರೋಡ್ ಪೂರ್ತಿ ಅಲ್ಲಿ ಇಲ್ಲಿ ಫುಡ್ ಟ್ರಕ್ಸ್ ಅಂತೆ, ಆಟೋಗಳಂತೆ, ಅದರಲ್ಲಿ ನಾನಾ ವೆರೈಟಿ ಎಲ್ಲ ಆಲ್ಮೋಸ್ಟ್ ಎಲ್ಲ ವೆರೈಟಿ ಪಾಸ್ತಾ, ಪಿಜ್ಜಾ ಎಲ್ಲದು ಕೊಡ್ತಾರೆ. ಅದು ಭಾಳ ಚೀಪ್ ರೇಟಾಗಿ. ಸೊ ಇಲ್ಲಿ ಸುತ್ತಮುತ್ತ ಕಾಲೇಜಿನ ಸ್ಟೂಡೆಂಟ್ಸು ಎಲ್ಲ ಇಲ್ಲಿಗೆ ಓಡ್ ಓಡ್ ಬರ್ತಾರೆ, ಯಾಕೆಂದರೆ ಚೀಪ್ ರೇಟಲ್ಲಿ ಬಹಳ ಅದ್ಭುತವಂತ ಫುಡ್ ಸಿಗುತ್ತೆ. ಅವರು ಏನೇನು ಕೆಮಿಕಲ್ ಹಾಕ್ತಾರೆ ಅದು ನಂಗೆ ಗೊತ್ತಿಲ್ಲ, ಬಟ್ ಭಾಳ ಚೀಪಾಗಿ ಭಾಳ ಭಾಳ ಒಳ್ಳೊಳ್ಳೆ ಫುಡ್ಗಳು ಇಲ್ಲಿ ಸಿಗುತ್ತೆ. ಅಂತೂ ಒಂದು ಮರೆಯಲಾರದ ದಿನ ಮುಗೀತು. ಈ ವಿಡಿಯೋವನ್ನು ನೋಡೋದಕ್ಕೆ ಬಹಳ ಬಹಳ ಧನ್ಯವಾದಗಳು ಗೆಳೆಯರೇ. ಮುಂದೆ ನಾವು ಭುವನೇಶ್ವರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಹೇಗೆ ಆಚರಿಸ್ತೀವಿ, ಅಲ್ಲಿ ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಮಾಡ್ತೀವಿ ಅಂತ ಅನ್ನೋದನ್ನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ವಿಡಿಯೋನ ನೀವು ಮಿಸ್ ಮಾಡಬಾರ್ದು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಾವು ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.